ಗೋಕಾಕ್ ಜಾತ್ರಾ ಮಹೋತ್ಸವಕ್ಕೆ ಭಕ್ತಿ ಭಾವದ ಆಹ್ವಾನ. Belagavi ಜಿಲ್ಲೆ ಗೋಕಾಕ ತಾಲೂಕಿನ ಗೋಕಾಕ್ನಲ್ಲಿ ನೆಲೆಸಿರುವ ಶ್ರೀ ಮಹಾಲಕ್ಷ್ಮಿ ದೇವಿ ಮತ್ತು ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಈ ಬಾರಿ 10 ವರ್ಷಗಳ ಬಳಿಕ ಅತ್ಯಂತ ವಿಜೃಂಭಣೆಯಿಂದ ಭಕ್ತರ ಧಾರಾಳದೊಂದಿಗೆ ಜೂನ್ 30ರಿಂದ ಜುಲೈ 8ರವರೆಗೆ 9 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದೆ. ಇದು ಕರ್ನಾಟಕದ ಅತಿದೊಡ್ಡ ಭಂಡಾರ ಜಾತ್ರೆ ಎಂಬ ಖ್ಯಾತಿಯನ್ನ ಹೊಂದಿರುವ ಮಹತ್ತರ ಆಚರಣೆಯಾಗಿದೆ. ಗೋಕಾವಿ ಕರದಂಟು ನಾಡಿನ ಸುಪ್ರಸಿದ್ಧ ದೇವಾಲಯದಲ್ಲಿ ನಡೆಯುವ ಈ ಜಾತ್ರೆಗೆ ಲಕ್ಷಾಂತರ ಭಕ್ತರು ಭೇಟಿ ನೀಡುವ ನಿರೀಕ್ಷೆ ಇದೆ. ಈ ಪವಿತ್ರ ಜಾತ್ರಾ ಉತ್ಸವಕ್ಕೆ ಎಲ್ಲರಿಗೂ ವಹಿಸುತ್ತಿರುವವರು ಶ್ರೀ ರಮೇಶ್ ಎಲ್ ಜಾರಕಿಹೊಳಿ, ಅಧ್ಯಕ್ಷರು, ಶ್ರೀ ಲಕ್ಷ್ಮೀದೇವಿ ಕಮಿಟಿ, ಗೋಕಾಕ್ ದೊಡ್ಡಮನೆ ಮನೆತನದ ಜಾರಕಿಹೊಳಿ ಸಾವ್ಕಾರ್ ಕುಟುಂಬದವರು.